ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವತ್ತಿನ ಸಮಾಜದಲ್ಲಿ, ಇವತ್ತಿನ ಪ್ರಪಂಚದಲ್ಲಿ ಕಣ್ಣಿದ್ರೇನೆ ಜೀವನ ನಡೆಸೋದು ತುಂಬಾ ಕಷ್ಟ. ಆದ್ರೆ ಇವ ಇಲ್ಲೊಬ್ರು ವ್ಯಕ್ತಿಗೆ ಎರಡೂ ಕಣ್ಗಳು ಕಂಪ್ಲೀಟ್ ಆಗಿ ಕಾಣೋದಿಲ್ಲ. ಆ ವ್ಯಕ್ತಿಯ ಜೀವನ ತುಂಬಾನೇ ಚಿಂತಾಜನಕ. ನಿಜವಾಗ್ಲೂ ನಾನು ಹೇಳೋದಾದ್ರೆ ಕಣ್ಣಿಲ್ದಿರೋ ಅಂಥವ್ರಿಗೆ ನಾವು ಕಣ್ಣಾಗಿ ನಿಲ್ಬೇಕು ಅನ್ನೋದೇ ನನ್ನ ಆಸೆ. ಸೊ ಇವತ್ತು ಅವರು ನಮ್ಮ ಗೇಟ್ ಮುಂದೆ ಬಂದು ಕೂತಿದ್ದಾರೆ. ಕಾರಣ ಏನಂತಂದ್ರೆ ಅವ್ರು ಎಲ್ಲಿಂದ ಬಂದ್ರು, ಯಾಕೆ ಬಂದ್ರು ಗೊತ್ತಿಲ್ಲ. ವಿಚಾರಿಸಿದಾಗ ಅವ್ರು ಹೇಳ್ತಿದ್ದಾರೆ, ನಾವು ಅಂದ್ರೆ ನಮ್ಮ ಸೊಂಡೆಕೊಪ್ಪ ಗ್ರಾಮದವರು ಇಲ್ಲಿಗೆ ಕರ್ಕೊಂಡ್ಬಂದ್ರು ಅಂತ. ಸೊ ಅವ್ರು ಯಾವ ಊರವರು, ಎಲ್ಲಿಯವರು, ಸೊ ಕಂಪ್ಲೀಟ್ ವಿಡಿಯೋವನ್ನ ಈ ನೀವು ಕಂಟಿ ಕಂಟಿನ್ಯೂ ಆಗಿ ನೋಡಿ, ಜೊತೆಗೆ ವಿಡಿಯೋನ ಶೇರ್ ಮಾಡಿ. ಯಾಕಂತ ಹೇಳಿದ್ರೆ ಒಬ್ರು ಪರಿಸ್ಥಿತಿ ಇಂಥ ಒಂದು ಚಿಂತಾಜನಕ, ಅವ್ರು ಎಷ್ಟು ಕಷ್ಟ ಪಟ್ಟಿರ್ಬೋದು ಒಂದು ಊಹೆ ಮಾಡ್ಕೊಳ್ಳಿ. ಕಣ್ಣು, ಕೈ, ಕಾಲು ಎಲ್ಲ ನೆಟ್ಟಗಿರೋ ನಾವೇ ಜೀವನ ನಡ್ಸಕ್ ಆಗದೆ ಬಿಲಿ ಬಿಲಿ ಬಿಲ ಅಂತ ಒದ್ದಾಡ್ತಾ ಜೀವನ ಕಳೀತಾ ಇದೀವಿ. ಸೊ ಈ ವ್ಯಕ್ತಿಯ ಪರಿಸ್ಥಿತಿ ಏನು, ಯಾವ ಊರು ಇವ್ರದ್ದು, ಎಲ್ಲ ವಿಚಾರಣೆ ತಿಳ್ಸೋಣ, ತಿಳ್ಕೊಳ್ಳೋಣ. ಅದ್ರ ಜೊತೆಗೆ ನೋಡ್ಬೋದು ನೋಡಿ, ಯಾರು ಇಲ್ಲ ಅಂದಾಗ ಯಾರನ್ನಾದ್ರೂ ಒಬ್ಬನು ಭಗವಂತ ಕಾವಲಾಗಿ ಕಳಿಸಿರ್ತಾನಂತೆ ನೋಡಿ. ಅದು ಇವತ್ತೇ ಬಂದಿರೋದು ಇಲ್ಲಿಗೆ. ಗೊತ್ತಾ ಅದನ್ನ ಯಾರ್ದು ಅಂತ? ಹಾಯ್ ಅಣ್ಣ, ನಮಸ್ಕಾರ.
ಗೊತ್ತಿಲ್ಲ. ಹ್ಞೂ ಹೇಳಿ. ನಮಸ್ಕಾರ,
ಏನ್ ಹೆಸರು ತಮ್ದು?
ನಮ್ಮ ಹೆಸರು ವೆಂಕಟೇಶ್ ಅಂದ್ಬಿಟ್ಟು.
ಕಣ್ ಕಾಣುತ್ತಾ ನಿಮ್ಗೆ?
ಇಲ್ಲ, ಕಾಣಲ್ಲ.
ಕಾಣಲ್ಲ. ಎಷ್ಟು ವರ್ಷಗಳಿಂದ ಕಣ್ ಕಾಣಲ್ಲ?
ಆಯ್ತು, ಇಪ್ಪತ್ತೆರಡು ವರ್ಷ ಆಯಿತು.
ಇಪ್ಪತ್ತೆರಡು ವರ್ಷಗಳಿಂದ ಕಣ್ ಕಾಣ್ತಾ ಇಲ್ಲ.
ಹ್ಞೂ
ಜೀವನಕ್ಕೆ ಕೆಲ್ಸ ಏನ್ ಮಾಡ್ತಿದ್ರಿ ತಾವು?
ಫಸ್ಟು ಗಾರೆ ಕೆಲಸ ಮಾಡ್ತಾ ಇದ್ದೆ. ಕಣ್ಣು ಕಾಣದೆ ಹೋದಾಗಿಂದ ಏನು ಕೆಲಸ ಮಾಡ್ತಾ ಇಲ್ಲ.
ಹಾ ಹಾ ಇಲ್ಲಿಗೆ ನಮ್ಮ ಅಡ್ರೆಸ್ ನಿಮ್ಗೆ ಹೆಂಗ್ ಗೊತ್ತಾಯ್ತು?
ಹ್ಞೂ ಯಾರೋ ಹೇಳಿದ್ರು ಈ ಥರ ಜನಶ್ರೀ ಆಶ್ರಮ ಆಶ್ರಮ ಅಂದ್ಬಿಟ್ಟು ತಾವರೆಕೆರೆಯಲ್ಲಿ ಐತೆ ಅಂತ ಹೇಳಿದ್ರು.
ಹಾ ಹಾ ಹಾ
ಅದು ಹುಡ್ಕೊಂಡು ತಾವರೆಕೆರೆ ಬಸ್ ಸ್ಟ್ಯಾಂಡಿಗೆ ಬಂದೆ. ಅಲ್ಲಿಂದ ಯಾರೋ ಕರ್ಕೊಂಬಂದ್ಬಿಟ್ಟು ಇಲ್ಲಿ ಬಿಟ್ರು ಇಲ್ಲಿ.
ಅಂದ್ರೆ ಸೊಂಡೆಗುಪ್ಪಕ್ ಬಂದ್ರಿ ಬಸ್ಸಲ್ಲಿ, ಅಲ್ಲಿಂದ ಯಾರೋ ಕರ್ಕೊಂಡ್ ಬಂದ್ಬಿಟ್ರಾ?
ಹೌದು ಹೌದು ಹೌದು.
ಯಾರು ಕರ್ಕೊಂಡ್ ಬಂದಿದ್ದು?
ಹಾಂ, ಗಾಡಿ ಯಾರೋ ಗೊತ್ತಿಲ್ಲ.
ಇದೇ ಊರವರು.
ಹಾಂ, ಯಾರೋ ಪರಿಚಯ ಇರೋರು ಅಂತ ಗೊತ್ತ ಪರಿಚಯ ಇರೋರು ಕರ್ಕೊಂಬಂದು ಬಿಟ್ಟು ಬಿಟ್ಟಿದ್ದಾರೆ.
ಹೌದಾ? ಎದಳಿ ನೋಡೋಣ, ಎದಳಿ.
ಹ್ಞೂ
ಕಣ್ ಕಾಣ್ತದ ನಿಮ್ಗೆ?
ಇಲ್ಲ, ಕಾಣಲ್ಲ.
ನಮ್ಮ ಆಶ್ರಮದ ಬಾಗ್ಲು ಯಾವ ಕಡೆ ಇದೆ ನೋಡಿ.
ಹ್ಞೂ ಹ್ಞೂ ಗೊತ್ತಿಲ್ಲ, ಕಾಣಲ್ಲ.
ಹಾ ಬನ್ನಿ, ನಾನೆಲ್ಲಿದ್ದೀನಿ?
ನೀವು ನನ್ನ ಮುಂದೆ ನಿಂತಿರ್ಬೋದು ಅನ್ಸತ್ತೆ.
ನನ್ ಮುಂದೆನಾ? ಯಾವ ಕಡೆ ಇದೀನಿ ನೋಡಿ.
ಮುಂದೆ ಈಗ ಬಲಗಡೆ ಏನೋ ಹೋದಂಗಿತ್ತು ನೀವು.
ಹಾ, ಚೂರ್ ಮುಂದೆ ಬನ್ನಿ. ಹುಷಾರು ಹುಷಾರು ಹುಷಾರು. ಕಂಪ್ಲೀಟ್ ಆಗಿ ಕಾಣೋದೇ ಇಲ್ಲ ನಿಮ್ಗೆ ಒಂದ್ ಚೂರುನು.
ಇಲ್ಲ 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 ಇಲ್ಲ.
ಹೆಂಗೆ ಜೀವನ ಮಾಡ್ತೀರಾ ಸರ್? ಕಣ್ಣಿದ್ದು ನಾನೇ ಜೀವನ ಮಾಡಕ್ ಆಯ್ತಲ್ಲ. ನನಗೆ ಸಾವಿರ ಪ್ರಾಬ್ಲಮ್, ಸಾವಿರ ಸಮಸ್ಯೆ, ಅದನ್ನ ನಿಭಾಯಿಸ್ಕೊಳಕ್ಕೆ ನೋಡಿ.
ಏನಂದ್ರೆ ನಮ್ಮ ಮನೇಲಿ ಇವಾಗ ಮನೇಲಿ ಮನೇಲಿ ಏನು ಹ್ಮ್
ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ನನ್ಗೆ ಎರಡು ಕೈ ಚೆನ್ನಾಗಿದೆ, ದೇವ್ರ ಚೆನ್ನಾಗ್ ಕೊಟ್ಟವನೆ, ಎರಡು ಕಾಲು ಚೆನ್ನಾಗ್ ಕೊಟ್ಟವನೆ, ಬುದ್ಧಿನೂ ಚೆನ್ನಾಗ್ ಕೊಟ್ಟವನೆ, ಕಣ್ಣು ಚೆನ್ನಾಗ್ ಕೊಟ್ಟವನೆ, ಜೀವನ ಮಾಡೋದಕ್ಕೆ ಶಕ್ತಿನೂ ಇದೆ, ಇಲ್ಲ ಅಂತಲ್ಲ.
ಹ್ಮ್
ಆದ್ರೂ ನನಗೆ ತುಂಬಾ ಕಷ್ಟ ಇದೆ. ಅಂತದ್ರಲ್ಲಿ ನೀವು ಎರಡು ಕಣ್ಣುಗಳಿಲ್ದೆ ಹೆಂಗ್ ಜೀವನ ಮಾಡ್ತೀರಾ ಸರ್?
ಅಂದ್ರೆ ಇಪ್ಪತ್ತೆರಡು ವರ್ಷದಿಂದ ಸ್ವಲ್ಪ ಅಭ್ಯಾಸ ಮಾಡ್ಕೊಬಿಟ್ಟಿದ್ದೀನಿ ಅದು.
ಹಾ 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 ಹಾ
ಏನ್ ಕೆಲಸ ಹೆಂಗ್ ಮಾಡ್ಕೋಬೇಕು, ಕಣ್ ಕಾಣಿಲ್ಲ ಅಂದ್ರೂ.
ಆಯ್ತು ಬನ್ನಿ, ನಾನು ನಿಮ್ಮ ಹತ್ರ ತುಂಬಾ ವಿಚಾರಗಳ ಬಗ್ಗೆ ತಿಳ್ಕೊಬೇಕು. ನಿಮ್ಗೆ ಕಾಣುತ್ತಾ ಇವಾಗ?
ಇಲ್ಲ, ಕಾಣಲ್ಲ ಕಾಣಲ್ಲ.
ಏನು ಕಾಣಲ್ಲ. ಅಯ್ಯಯ್ಯೋ, ಬನ್ನಿ ನೋಡೋಣ, ಬನ್ನಿ ಬನ್ನಿ ಬನ್ನಿ.
ಹ್ಞೂ, ಆಗಲ್ಲ, ಹೊಸ ಜಾಗ ಅಲ್ವಾ, ಕಂಡುಹಿಡಿಯೋಕ್ಕಾಗಲ್ಲ ಅದು, ಕಂಡುಹಿಡಿಯೋಕ್ಕಾಗಲ್ಲ.
ಹೊಸ ಜಾಗದಲ್ಲಿ ಕಂಡುಹಿಡಿಯಕ್ಕಾಗಲ್ಲ, ಒಂದ್ ಹತ್ತು ಸತಿ ಓಡಾಡ್ಬಿಟ್ರೆ ಗೊತ್ತಾಗ್ಬಿಡುತ್ತೆ ನಿಮ್ಗೆ.
ಹಾಂ, ಒಂದು ಎರಡು ದಿನ ನೋಡ್ತಾ ಇದ್ರೆ ಅಭ್ಯಾಸ ಗೊತ್ತಾಗತ್ತೆ. ಇನ್ನು ಇಂತಿಂಥ ಜಾಗ, ಇಂಥ ಸ್ಥಳ ಅಂದ್ಬಿಟ್ಟು ಏನೇನು ಎಲ್ಲಿರ್ತದೆ ಎಲ್ಲ ಕಂಡುಹಿಡಿತೀನಿ ನಾನು.
ಹಾ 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 ನಡ್ರಿ ನಡ್ರಿ ಸರ್, ನಡ್ರಿ. ಗೇಟೆ ಗೇಟೆ ನಡ್ರಿ, ಗೇಟೆ ಬನ್ನಿ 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 ನೋಡೋಣ.
ಹ್ಞೂ,
ನಿಮ್ ಮುಂದೆಗಡೆ ಯಜಮಾನ್ರಿದ್ದಾರೆ, ಅಲ್ಲಿಗೆ ಅದ್ ಎಷ್ಟು ಹೆಜ್ಜೆಲ್ಲಿ ಹೋಗ್ತೀರಾ ನಾನು ನೋಡ್ತೀನಿ.
ಗೊತ್ತಾಗಲ್ಲ ಸರ್, ಕಷ್ಟನೇ, ಹೊಸ ಜಾಗ ಅಲ್ವಾ, ಗೊತ್ತಾಗಲ್ಲ.
ಕಷ್ಟನಾ? ನೋಡೋಣ ನಿಮ್ ಕೈಲಿ ಆಗತ್ತಾ ಅಂತ ನೋಡೋಣ ಒಂದ್ ಅಂದಾಜಲ್ಲಿ.
ಎಲ್ಲ ಫಸ್ಟ್ ಟೈಮ್ ಅಲ್ವಾ ಇದು, ಯಾವ ದಾರಿ ಹೆಂಗಿರ್ತದೆ ಹೆಂಗೆ ಕಂಡುಹಿಡಿಯೋಕ್ಕಾಗಲ್ವೇ?
ಹಾ, ಕಂಡುಹಿಡಿಯಕ್ಕಾಗಲ್ಲ ಅಲ್ಲ, ಗೊತ್ತಾಯ್ತು. ಬಟ್ ನಾನು ಏನೋ ಒಂದ್ ಕುತೂಹಲ ಕೇಳಿದೆ ಅಂದ್ರೆ, ಭಗವಂತ ಏನಾದ್ರೂ ಒಂದ್ ಕಿತ್ಕೊಂಡ್ರೆ ಒಂದ್ ಅಗೋಚರ ಶಕ್ತಿನ ಅವ್ರು ಕೊಟ್ಟಿರ್ತಾನಂತೆ, ನನಗ್ ಗೊತ್ತಿರೋದು. ಸೊ ಅದಕ್ಕೆ ಕೇಳಿದೆ, ಬೈಬಿಟ್ಟು ಬೇಜಾರ್ ಮಾಡ್ಕೊಬಿಡಿ. ಮೆಟ್ಲಿದು
ಏನಂದ್ರೆ ಈ ಕೆಲಸ ಮಾಡೋ ಶಕ್ತಿ ಕೊಟ್ಟಿದ್ದಾರೆ ದೇವರು.
ಹಾ ಆ ಕಡೆ ಚೇರಿದೆ, ಹಿಂಗ್ ಕೂತ್ಕೊಳ್ಳಿ ಹಿಂಗ್ ಕೂತ್ಕೊಳ್ಳಿ ಹಿಂಗ್ ಕೂತ್ಕೊಳ್ಳಿ. ನಿಧಾನ ನಿಧಾನ ನಿಧಾನ.
ಏನಂದ್ರೆ ನಮ್ಮ ಮನೇಲಿ ಹೆಂಗಸರು ಅನ್ನೋದು ಯಾರಾದರೂ ಇದ್ದಿದ್ರೆ ಒಂದು ನನಗೂ ಒಂದು ಸ್ವಲ್ಪ ಅವಕಾಶ ಸಿಗ್ತಾ ಇತ್ತು.
ಹಾ,
ಆದರೆ ಮನೆಯಲ್ಲಿ ಹೆಂಗಸರು ಅನ್ನೋರು ಯಾರೂ ಇಲ್ಲ, ಇಲ್ಲ,
ಮದ್ವೆ ಆಗಿಲ್ಲ, ಮದ್ವೆನೇ ಆಗಿಲ್ಲ, ಹೆಂಡತಿ ಮಕ್ಕಳು ಯಾರೂ ಇಲ್ಲ, ಅಣ್ಣ ತಮ್ಮ
ಅದು ಯಾರೂ ಇಲ್ಲ. ಅಣ್ಣ ಇದ್ದಾನೆ, ಆದರೆ ಅಣ್ಣ ಊರಲ್ಲಿ ಹೋಗ್ಬಿಟ್ಟು ಅತ್ತೆ ಮನೆಗೆ ಹೋಗಿ ಸೆಟ್ಲಾದ, ಅತ್ತಿಗೆ ತೀರೋಗ್ಬಿಟ್ರು.
ಯಾರು ನೋಡ್ಕೊಳ್ಳೋರೇ ಇಲ್ಲ ಇವಾಗ ನಿಮ್ಗೆ.
ಹ್ಞೂ,
ಅಕ್ಕ ತಂಗಿ ಅಣ್ಣ ತಮ್ಮ ಬಂಧು ಬಳಗ.
ಲೇಡೀಸ್ ಅನ್ನೋದೇ ಲೇಡೀಸ್ ಅದೇ ಹೆಂಗಸರು ಅನ್ನೋದೇ ಮನೇಲಿ ಯಾರೂ ಇಲ್ಲ,
ಹಾ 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 ಇಷ್ಟು ದಿನ ಯಾರ ಮನೇಲಿದ್ರಿ?
ನನ್ನ ಮನೆಯಲ್ಲೇನೆ.
ನಿಮ್ಗೆ ಮನೆ ಇದೆಯಾ?
ಹ್ಞೂ, ಇದೆ ಕುಮಾರಸ್ವಾಮಿ ಲೇಔಟು.
ಸ್ವಂತ ಮನೆ ಇದೆಯಾ? ಎಲ್ಲಿ? ಕುಮಾರ್ ಅಲ್ಲೇ ಇರ್ಬೋದಲ್ಲ ಸ್ವಂತ ಮನೇಲೆ.
ಆದರೆ ನಾನು ಒಬ್ಬ ಗಂಡಸು ಇದ್ಕೊಂಡು ಏನು ಕೆಲಸ ಮಾಡೋದು ನಾನು? ಹೆಂಗಸ್ರು ಯಾರು ಇದ್ದರೆ ಏನೋ ಒಂದು ಬಟ್ಟೆ ಒಗೆಯೋದು, ಅಡುಗೆ ಮಾಡ್ಕೊಳ್ಳೋದು, ಏನೋ ನೀರು ಹಿಡಿಯೋದು.
ಹ್ಮ್. ಆ ಮನೆ ಯಾರು ನೋಡ್ಕೊಂತಾರೆ ಇವಾಗ?
ಹ್ಞೂ,
ಆ ಮನೆ ಯಾರು ನೋಡ್ಕೊಂತಾರೆ?
ಮನೆ ಅಣ್ಣನ ಮಗ ಒಬ್ಬ ಇದ್ದಾನೆ.
ಹಾ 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 ಅವ್ರು ನೋಡ್ಕೊಳಲ್ವಾ ಅಣ್ಣನ ಮಗ?
ಹ್ಞೂ,
ಅಣ್ಣನ ಮಗ ನೋಡ್ಕೊಳಲ್ವಾ?
ಅವನು ಬ ಅವನು ಓದ್ಬಿಟ್ಟು ಕೈ ಕಾಲೇಜಿಗೆ ದುಡ್ಡು ಫೀಸ್ ಫೀಸ್ ಕಟ್ಟೋದಕ್ಕೆ
ಹಾ
ಒಂದು ಲಕ್ಷದ ತೊಂಬತ್ತು ಸಾವಿರ ಕಟ್ಟೋಕ್ಕೆ ದುಡ್ಡಿಲ್ದೇ ಅವನು ಪಾಪ ಒದ್ದಾಡ್ತಾ ಇದ್ದಾನೆ.
ಹಾ ಹಾ ಹಾ
ಆ ನೋವಲ್ಲಿ ಅವನಿಗೆ ಯಾಕೆ ತೊಂದರೆ ಕೊಡಬೇಕು ನಾವು?
ಹಾ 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 ಜೀವನ ಅಂದ್ರೆ ನಿಮ್ ಪ್ರಕಾರ ಏನು ಸರ್?
ಹ್ಞೂ,
ಎಷ್ಟು ಕಷ್ಟಪಟ್ಟಿದ್ದೀರಾ
ತುಂಬ ಕಷ್ಟಪಟ್ಟಿದ್ದೀನಿ,
ಹೇಳಿ ಸರ್. ಆ ಕಷ್ಟ ನಾನು ಕೇಳ್ಬೇಕಂತ ಆಸೆ.
ಹೇಳೋಕ್ಕೂ ಮನಸ್ಸು ಬರ್ತಾ ಇಲ್ಲ ಅದು.
ಹಾ ಹೇಳಿ ಸರ್, ನಾನು ತಿಳ್ಕೊಬೇಕನ್ನೋ ಒಂದು ಕುತೂಹಲ ನನಗೆ.
ತುಂಬ ಕಷ್ಟನೇ ಅದು, ಹೇಳೋಕ್ಕೋದ್ರೆ ಕಣ್ಣ ನನಗೆ ಅದು ಎದರಿಂದ ಕಣ್ಣಲ್ಲಿ ನೀರು ಬರುತ್ತದು.
ಹ್ಮ್
ಕಷ್ಟದ ಮೇಲೆ ಕಷ್ಟ.
ಹ್ಮ್ ಈ ಭೂಮಿಗೆ ಬಂದ್ ಯಾಕೆ ಬಂದೆ ಅಂತ ಯಾವತ್ತಾದ್ರೂ ಅನ್ಸಿದ್ಯಾ?
ನೊಂದು ಹೌದು, ಅನ್ನಿಸ್ತಾ ಇದೆ.
ಯಾಕೆ ಅನ್ಸಿದೆ ಸರ್ ಆ ಥರ?
ಯಾವ ಇಪ್ಪತ್ತೆರಡು ವರ್ಷದಿಂದ ನನಗೆ ಯಾವಾಗ ಕಣ್ಣು ಆಯ್ತು ಆವಾಗಿಂದ ನಾವು ಹುಟ್ಟಿದ್ದೇ ವೇಸ್ಟು, ಸತ್ತೋಗ್ಬಿಡೋಣ ಅನ್ನಿಸ್ಬಿಡ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರನೇ ಸರಿ ಇರೋ ದಿನ ಒಂದು ನಾಲ್ಕು ದಿನ ಈ ಆಶ್ರಮ ಬಂದ್ಬಿಟ್ಟು ಸ್ವಲ್ಪ ನೆಮ್ಮದಿ ಬೇಕು.
ಹ್ಮ್ ಹ್ಮ್
ಹ್ಞೂ ಯಾಕಂದರೆ ನಾನು ಒಂಟಿಯಾಗಿ ಬದುಕ್ಬಿಟ್ಟಿದ್ದೀನಿ. ಒಂದು ನಾಲ್ಕು ಜನ ಹತ್ರ ಕೆಟ್ಟದ್ದೋ ಒಳ್ಳೇದೋ ನೋಡ್ಕೊಂಡು ನಾಲ್ಕು ಜನ ಅವರು
ಯಾಕಂದ್ರೆ ಆಶ್ರಮ ಅನ್ನೋದು ಅಷ್ಟು ಈಸಿಯಾಗಿರುತ್ತಾ ಸರ್? ಆಶ್ರಮದಲ್ಲಿ ಇರೋಕ್ ಆಗುತ್ತಾ ನಿಮ್ಮ ಕೈಯಲ್ಲಿ? ಯಾಕಂದ್ರೆ ನಿಮ್ದೇ ಹಾ
ಆಗಾದ್ರೂ ಇರಬೇಕು, ತಡ್ಕೊಂಡಿರ್ಬೇಕು. ಏನು ಮಾಡೋಕ್ಕಾಗತ್ತೆ?
ಹ್ಮ್
ನೊಂದು ಅಲ್ಲ, ನೊಂದು ಜೀವನ ಇದು, ತಡ್ಕೊಂಡಿರ್ಬೇಕಷ್ಟೆ.
ಹ್ಮ್ ಎಷ್ಟೋ ಜನ ನಿಮ್ಮಂಗೆನೆ ಕಣ್ಣಿಲ್ದೆ ಕೈ ಇಲ್ದೆ ತುಂಬಾ ಕಷ್ಟ ಪಡ್ತಿರ್ತಾರೆ. ಬಟ್ ಕಣ್ಣು ಕೈ ಚೆನ್ನಾಗಿರೋರ್ಗೆ ಅದ್ರ ಕಷ್ಟ ಗೊತ್ತಿಲ್ಲ ಅಲ್ವಾ?
ಹೌದು, ಇದ್ದಾರೆ ಇದ್ದಾರೆ.
ಸೊ ಅಂಥವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್? ನೀವು ಅರ್ಥ ಮಾಡ್ಕೊಳ್ಳಿ ಜನ ಅಂತ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ. ಈಗ ಎಷ್ಟೋ ಜನ ಅನ್ಕೋತಾರೆ ನಮ್ ಕಣ್ಣು ಕೈ ಚೆನ್ನಾಗಿದೆ, ಕಣ್ಣು ಕೈ ಚೆನ್ನಾಗಿಲ್ಲ ಅಂದ್ರೆ ನಿಮ್ಮ ಹೊರಗಡೆ ಜಗತ್ತು ಅಥವಾ ಒಳಗಡೆ ಜಗತ್ತು ಹೇಗಿರುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಸೊ ನಿಮ್ಮಲ್ಲೊಂದು ಜಗತ್ತಿದೆ, ಅರ್ಥ ಮಾಡ್ಕೊಳ್ರ ಸರ್?
ಹ್ಞೂ
ನಿಮ್ಮಲ್ಲಿರುವಂತ ಜಗತ್ತನ್ನ ನಾವು ನೋಡಕ್ ಆಗಲ್ಲ, ಆಯ್ತಾ? ಆ ಜಗತ್ತನ್ನ ನೀವು ನೋಡ್ತಾ ಇದ್ದೀರಾ, ಏನ್ ಅನ್ಸುತ್ತೆ ಆ ಜಗತ್ತಲ್ಲಿ ನಿಮ್ಗೆ?
ನಮ್ಮ ಜಗತ್ತಲ್ಲಿ ನಾವೇ ನೋವು ಅನುಭವಿಸ್ತಾ ಇದ್ದೀವಿ, ಬೇರೆ ಏನು ನನಗೆ ಹೇಳೋಕ್ಕೆ ನನಗೆ ಹೊಳಿತಾ ಇಲ್ಲ.
ಹ್ಮ್ ನಿಮ್ಮ ಜೀವನದಲ್ಲಿ ನಡೆದಂತ ಕಹಿ
ಯಾಕೆ ನನ್ನ ನೋವು ನಾನು ನನ್ನ ನೋವು ನನ್ನ ನೋವು ನಾನೇ ಅನುಭವಿಸ್ಕೊತಾ ಇದ್ದೀನಿ.
ಹಾ
ಬೇರೆ ವಿಷಯ ನನಗೆ ಹೇಳೋಕ್ಕೂ ನನಗೆ ಮನಸ್ಸು ಬರ್ತಾ ಇಲ್ಲ. ಆದರೆ ನಮ್ಮಂಥವ್ರು ತುಂಬ ಜನ ಇದ್ದಾರೆ, ಆದರೆ ನಮ್ಮಷ್ಟು ನೋವು ಅನುಭವಿಸ್ತಾ ಇದ್ದಾರೋ ಗೊತ್ತಿಲ್ಲ.
ಹ್ಮ್
ಅದು
ಸರ್, ನಿಮ್ಮ ಜೀವನದಲ್ಲಿ ನಡೆದಂತ ಯಾವ್ದಾದ್ರು ಕಹಿ ಘಟನೆ, ನಿಮ್ಗಾದಂತ ಅವಮಾನ?
ಅವಮಾನಗಳ ಥರ ಏನಾಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವಮಾನ ಅಂದರೆ ನನಗೆ ದೃಷ್ಟಿ ಹೋಗಿದ್ದು ಒಂದೇ ಅವಮಾನ ನನಗೆ,
ಹ್ಮ್ ಹ್ಮ್ ಹ್ಮ್
ಬೇರೆ ಇನ್ನೇನು ಅವಮಾನಗಳಾಗಿಲ್ಲ.
ಹ್ಮ್ ಹ್ಮ್ ಅಂದ್ರೆ ನೀವು ದೃಷ್ಟಿ ಹೋಗಿದ್ದು ಶಾಪ ಅಂತ ಅನ್ಕೋತೀರಾ?
ಗೊತ್ತಿಲ್ಲ.
ಹಾ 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 ಯಾಕಂದ್ರೆ ಇವತ್ತು ಎಷ್ಟೋ ಜನ ಕಣ್ಣಿಲ್ದಿರೋರು ಕೂಡ ಸಾಧನೆ ಮಾಡಿದ್ದಾರೆ ಸರ್.
ಹೌದು, ಮಾಡಿದ್ದಾರೆ.
ಜೀವನ ಕಟ್ಕೊಂಡಿದ್ದಾರೆ, ಜೀವನ ಮಾಡ್ತಿದ್ದಾರೆ, ಮಾಡಿದ್ದಾರೆ, ಮಾಡ್ತಿದ್ದಾರೆ ನಾನು ನೋಡಿರೋ ಹಂಗೆ.
ಹೌದು,
ಆದ್ರೂ ನಿಮ್ಗೆ ಯಾವ ತರ ಛಲ ಬಂದಿಲ್ವಾ, ನಾನು ಏನಾದ್ರು ಮಾಡ್ಬೇಕು, ಕಣ್ಣಿಲ್ಲ ನನ್ಗೆ, ಆದ್ರೂ ನಾನು ಏನಾದ್ರು ಮಾಡ್ಬೇಕು, ಈ ವಯಸ್ಸಲ್ಲಿ ನಾನು ಏನಾದ್ರು ಒಂದು ಸಾಧನೆ ಮಾಡ್ಬೇಕು?
ಮಾಡಬೇಕು ಅಂತಿದ್ದೀವಿ, ಆದರೆ ನಮಗೆ ಸಹಾಯ ಮಾಡೋರು ಯಾರೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಏನಾದರೂ ಒಂದು ಮಾಡೋಣ
ಹ್ಮ್
ಅಂದರೆ ಏನು ಅಂಥ ಜನ ಯಾರು ನಮಗೆ ಸಹಾಯಕ್ಕೆ ಬರ್ತಾ ಇಲ್ಲ.
ಸರ್ ಸಹಾಯಕ್ಕೆ ಬರಲ್ಲ ಸರ್. ಕಣ್ಣು ಕೈ ಕಾಲು ನೆಟ್ಟಗಿರೋರ್ ಸಹಾಯ ಕೇಳಿದ್ರೆ ಮಾಡಲ್ಲ, ಇನ್ನು ಕಣ್ಣಿಲ್ಲ ಅಂದ್ರೆ ಸಹಾಯ ಮಾಡ್ತಾರ ಸರ್? ಕುರುಡು ಜಗತ್ತು ಸರ್ ಇದು. ಇಲ್ಲಿ ಕೇಳಿ ಇಸ್ಕೊಂಡು ಕೇಳಿ ಇಸ್ಕೊಳ್ಳೋದಕ್ಕಿಂತನೂ ತಲೆ ಮಾಡಿದ್ ಒಡೆದು ಕಿತ್ಕೊಳ್ಳೋರೇ ಜಾಸ್ತಿ.
ಹೌದು,
ಬೇಡ್ದವನ್ನೇ ತೂಚಿ ಅಂತಾರೆ ಸರ್. ಹಾ
ಈಗ ನೋಡಿ, ಇವಾಗ ನಾವು ಕಣ್ಣು ಕಾಣಲ್ಲ ಅಂದಿದ್ದಕ್ಕೆ ಅಕ್ಕಪಕ್ಕ ಇರೋರು ಒಂದು ಗ್ಲಾಸ್ ನೀರು ಕೊಡೋದಕ್ಕೆ ಹಿಂದೇಟು ಹಾಕ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಅದು ಚೆನ್ನಾಗಿದ್ದಾಗ ಕರೆದುಬಿಟ್ಟು ನಮ್ಮ ನಮಗೆ ಒಂದು ಹಬ್ಬ ಆಗಲಿ, ಒಂದು ಹುಟ್ದಬ್ಬ ಆಗಲಿ, ಇಲ್ಲಾಂದರೆ ಅವ್ರ ಮನೆ ಫಂಕ್ಷನ್ ಆಗಲಿ, ಬಾ ನಮ್ಮ ಮನೆಗೆ ಬಂದು ಕರಿತಾಯಿದ್ರು.
ಹ್ಮ್ ಹ್ಮ್
ಆದರೆ ದೃಷ್ಟಿ ಹೋದಾಗಿದ್ದ ಒಂದು ಗ್ಲಾಸು, ಒಬ್ಬನೇ ಇದೆಯಾ ನೀನು, ತಗೊಳಪ್ಪ, ನಿಮ್ಮ ಮನೇಲಿ ಯಾರು ನಿನ್ಗೆ ಅಡುಗೆ ಮಾಡೋಕೋರಿಲ್ಲ, ಏನೂ ಇಲ್ಲ, ಹೆಂಗಸ್ರು ಯಾರೂ ಇಲ್ಲ, ತಗೋ ಒಂದು ಗ್ಲಾಸ್ ನೀರಂತೂ ಕೊಡೋರಿಲ್ಲ ಅಂತ ಅಂಥ ಜನ
ಹ್ಮ್ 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 ಇಷ್ಟು ದಿನ ಹೆಂಗೆ ಜೀವನ ನಡೆಸ ಇಷ್ಟು ದಿನ ಎಂತ ಈಗ ಹೆಂಗೆ ಜೀವನ ನಡೆಸಕ್ ಸಾಧ್ಯ ಆಯ್ತು ನಿಮ್ಗೆ? ಕೆಲಸ ಇಲ್ಲ, ಕಾರ್ಯ ಇಲ್ಲ.
ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ. ಭಗವಂತ ಭಗವಂತನ ಆಶೀರ್ವಾದದಿಂದ ಹಂಗಿದ್ದೀನಿ ನನಗೆ.
ಹ್ಮ್ ಪ್ರತಿದಿನನೂ ಜೀವನ ಜಿಗುಪ್ಸೆ ಅನ್ಸುತ್ತೆ ಸರ್.
ಹೌದು, ಅದಕ್ಕೆ ಅದಕ್ಕೆ ಹಂಗೆಲ್ಲ ಅಂದ್ಕೊಂಡು ನಾನು ಹಿಂಗೆ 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 ಇವಾಗ ಇಲ್ಲಿಗೆ ಬಂದಿರೋದು ನಾವು.
ಹ್ಮ್ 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 ಹ್ಮ್
ಒಂದು ಸ್ವಲ್ಪ ದಿನ ಇರಿ, ಇದ್ದಷ್ಟು ದಿನ ಸ್ವಲ್ಪ ನೆಮ್ಮದಿಯಾಗಿರೋಣ.
ಹ್ಮ್ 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 ಆ, ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ನಿಮ್ಮ ಹೆಸರೇನಂದ್ರಿ ಸರ್?
ವೆಂಕಟೇಶ್.
ವೆಂಕಟೇಶ್ ಅಂತ ಇವ್ರ ಹೆಸರು. ಎರಡೂ ಕಣ್ಗಳು ಕಂಪ್ಲೀಟ್ ಆಗಿ ಕಾಣೋದಿಲ್ಲ, ಕುರುಡು ಜಗತ್ತಲ್ಲಿ ಇವರು ಬದುಕ್ತಾ ಇದ್ದಾರೆ. ಸೊ ಬರೋಬ್ಬರಿ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಈ ತರ ಜೀವನವನ್ನ ನಡೆಸ್ತಾ ಇದ್ದಾರೆ. ಅವ್ರು ಇವತ್ತು ನಿಮ್ಮ ಮುಂದೆ ಹೇಳಿರುವ ಪ್ರತಿಯೊಂದು ವಿಚಾರವನ್ನು ಅವರ ಮನಸ್ಸಿಂದ ಬಂದಿರುವಂತ ಮಾತಲ್ಲ, ಜಸ್ಟ್ ಅವರು ಆಗಿರುವಂತ ಒಂದು ವೇದನೆಯನ್ನ ಅಷ್ಟೇ ಹೇಳ್ಕೊಂಡಿದ್ದಾರೆ. ಅವ್ರ ಮನಸ್ಸಲ್ಲಿ ಹೇಳಕ್ಕಾಗದೇ ಇರುವಷ್ಟು ನೋವಿದೆ, ಅದನ್ನು ಕೂಡ ಒಂದಿನ ನಿಮ್ಗೆ ಇಡ್ತೀನಿ ನಿಮ್ಮ ಮುಂದೆ. ಯಾಕಂತ ಹೇಳಿದ್ರೆ ಇವತ್ತಿನ ಸಮಾಜದಲ್ಲಿ ತುಂಬಾ ಕಷ್ಟ ಇದೆ ಸ್ನೇಹಿತರೆ. ಈ ರೀತಿ ವ್ಯಕ್ತಿಗಳನ್ನ ನೋಡ್ಕಂತೀನಿ ಅನ್ನೋದು ಅಷ್ಟು ಸುಲಭನೂ ಅಲ್ಲ, ಅಷ್ಟು ಈಸಿನೂ ಅಲ್ಲ. ಆದ್ರೂ ಕೂಡ ಇಂಥ ವ್ಯಕ್ತಿಗಳಿಗೆ ನಾನು ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಜೊತೆ ಇವ್ರನ್ನ ಸೇರ್ಸ್ಕೊತಾ ಇದ್ದೀನಿ ಅಂದ್ರೆ ಇಲ್ಲಿ ವಿಷಯ ಇಷ್ಟೇನೆ. ನಮ್ಮಪ್ಪ ಅದಕ್ಕೆ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕಾವಲಾಗಿ ಕಾಯ್ತಾ ಇದ್ದಾರೆ. ಅದಕ್ಕೆ ನೋಡಿ ಇಲ್ಲಿ ಮೇಲ್ಗಡೆ ನಿರಾಶ್ರಿತರೆಂಬ ದೇವರ ಮಕ್ಕಳ ಕಾವಲುಗಾರ ಅಂತೇಳಿ ನಾವು ಅವ್ರಿಗೆ ಒಂದು ನಾಮಫಲಕವನ್ನು ಕೂಡ ಹಾಕಿದೀವಿ. ಆದ್ರೆ ಒಂದ್ ಸತ್ಯವಾದ ಮಾತು ಹೇಳಕ್ ಇಷ್ಟಪಡ್ತೀನಿ, ಈ ಒಂದು ನಿರಾಶ್ರಿತರ ಆಶ್ರಮ ಕೇವಲ ನಿಮ್ಮೆಲ್ಲರ ಸಹಕಾರ ಪ್ರೀತಿಯಿಂದ ಅಷ್ಟೇ ನಡೀತಾ ಇರೋದು. ಯಾವುದೋ ಗಣ್ಯ ವ್ಯಕ್ತಿಗಳಿಂದನೋ, ಯಾವುದೋ ಎಮ್ ಎಲ್ ಎ ಎಂ ಪಿಗಳಿಂದನೋ, ಅಥವಾ ಸರ್ಕಾರದಿಂದ ಬರುವಂತ ಸರ್ಕಾರದಿಂದ ಬರ್ತಕ್ಕಂಥ ಹಣದಿಂದನೋ, ಯಾವುದೋ ಗಣ್ಯ ವ್ಯಕ್ತಿಗಳಿಂದನೋ, ಅಥವಾ ಯಾವುದೋ ದೊಡ್ಡ ದೊಡ್ಡ ಆ, ಶ್ರೀಮಂತರುಗಳಿಂದ ನಡೀತಾ ಇಲ್ಲ. ಇದು ಕೇವಲ ಕನ್ನಡಿಗರು, ಕನ್ನಡಿಗರ ಆಶೀರ್ವಾದ. ಹೂವು ಮಾರೋರು, ಟ್ಯಾಕ್ಸಿ ಮಾಡೋ ಓಡಿಸೋರು, ಹಾಲು ವ್ಯಾಪಾರ ಮಾಡೋರು, ಸಣ್ಣ ಸಣ್ಣ ಕೆಲಸ, ಕೈಗಾರಿಕಾ ಕೆಲಸ ಮಾಡತಕ್ಕಂಥ ಸಣ್ಣ ಸಣ್ಣವರು ಸಹಾಯ ಮಾಡಿರೋದ್ರಿಂದ ಇವತ್ತು ಬರೋಬ್ಬರಿ ನೂರಿಪ್ಪತ್ತು ಜನರಿಗಿಂತನೂ ಜಾಸ್ತಿ ಮುಂದೆ ಹೋಗ್ತಾ ಇದೆ ಈ ಆಶ್ರಮ. ನೋಡಿ, ಇಂಥ ವ್ಯಕ್ತಿಗಳನ್ನ ಕೂಡ ನಾವು ಆಶ್ರಯ ಕೊಡಬೇಕು ಅಂದ್ರೆ ನಮ್ಮದೇ ಆದಂಥ ಕಷ್ಟ ನೋವು ಸಾವಿರ ಇದೆ. ಅಣ್ಣ, ನಮ್ಮ ಆಶ್ರಮದಲ್ಲಿ ನಿಮ್ಗೆ ಎಲ್ಲಾ ತರದ್ದು ವ್ಯವಸ್ಥೆ ಕೂಡ ಮಾಡ್ಕೊಡ್ತೀವಿ. ನೀವು ಇಷ್ಟು ದಿನ ಎಷ್ಟು ಕಷ್ಟಪಟ್ಟಿದಿರೋ ನಮ್ಗಂತೂ ಗೊತ್ತಿಲ್ಲ, ಬಟ್ ಇಲ್ಲಂತೂ ನೆಮ್ಮದಿಯಾಗಿರ್ತೀರಾ. ಒಂದ್ ಸತ್ಯ ನಾನು ಹೇಳಕ್ ಇಷ್ಟಪಡ್ತೀನಿ, ಆ ಇಲ್ಲಿಂದ ಆಚೆ ಹೋಗ್ಬೇಕು ಅಂದ್ರೂ ಕೂಡ ಅಷ್ಟು ಸುಲಭ ಇರೋದಿಲ್ಲ.
ಹ್ಞೂ
ಯಾಕಂದ್ರೆ ನಾವು ಸ್ಟೇಷನ್ ಲೆಟರ್ ಕೂಡ ಮಾಡಿರ್ತೀವಿ. ಜೊತೆಗೆ ಇಲ್ಲಿ ಊಟ, ತಿಂಡಿ, ಬಟ್ಟೆ, ಮೆಡಿಸಿನ್ಸ್ಗೆ ಏನೂ ಕೊರತೆ ಇರೋದಿಲ್ಲ. ಎಲ್ಲ ಟೈಮ್ ಟು ಟೈಮ್ ನೀವು ಕೇಳೋಕ್ಕಿಂತ ಮುಂಚೆ ಬಂದಿರುತ್ತೆ. ಆದ್ರೆ ನೆಮ್ಮದಿ ಅನ್ನೋದನ್ನ ನೀವು ಮತ್ತೆ ಕೂಡ ಹುಡ್ಕೋ ಅಗತ್ಯ ಇಲ್ಲ, ನೀವೇ ತಗೋಬೇಕು.
ಹೌದು
ಆಯ್ತಾ? ನೆಮ್ಮದಿನ ನಾವೆಲ್ಲೋ ಹುಡ್ಕಕ್ ಹೋದ್ರೆ ಅದು ಖಂಡಿತವಾಗ್ಲೂ ಸಿಗೋದಿಲ್ಲ. ನಮ್ಮ ಮನಸ್ಸಿಗೆ ನೆಮ್ಮದಿ ಬೇಕಂದ್ರೆ ನಾವೇ ಆ ನೆಮ್ಮದಿಯನ್ನ ತಗೊಳ್ಬೇಕು. ಇರೋಷ್ಟು ದಿನ ಖುಷಿಯಾಗಿರ್ತೀರಾ ಅಂತ ಭಾವಿಸಿದೀನಿ ಅಣ್ಣ. ಕರೆಕ್ಟಾಗಿ ಖುಷಿಯಾಗಿದ್ರೆ ಸಾಕು ಅಣ್ಣ. ಏನ್ ಹೇಳಕ್ ಇಷ್ಟಪಡ್ತೀರಾ? ಮತ್ತೆ ನಾಳೆ ನಂಗೆ ಅಲ್ಲಿ ನೆಂಟ್ರ ಮನೆಗೆ ಹೋಗಿ ಬರ್ಬೇಕು, ಇ ಎಫ್ ಹೋಗ್ಬೇಕು.
ಹೌದು. ಇಲ್ಲ ಇಲ್ಲ ಇಲ್ಲ, ನೆಮ್ಮದಿ ಉಳ್ಕೊಂಡು ಬಂದಿದ್ದೀವಿ.
ಹಾ
ಆದರೆ ನಾನು ಎಲ್ಲಾದರೂ ಮೂರು ತಿಂಗಳಿಗೆ ಒಂದು ಸತಿ ಹೊರಗಡೆ ಬೇಕಂದರೆ ನಿಮ್ಮನ್ನು ಕೇಳ್ಕೊಂಡೆ ನಾನು ಹೊರಗಡೆ ಹೋಗ್ತೀನಿ ನಾನು.
ಹ್ಮ್ ಅದೇ ನಾವು ಹಂಗ್ ಕಳ್ಸೋಕೆ ಯಾವುದೇ ಇದಿರೋದಿಲ್ಲ.
ಹ್ಞೂ
ಕಳಿಸ್ಬೇಕು ಅಂದ್ರೂ ನಮ್ಮ ಹುಡುಗರ ಜೊತೆ ಕಳಿಸಿ ನಿಮ್ಮನ್ನ ಕರ್ಕೊಂಬರ್ಬೇಕಂದ್ರೆ ನಾವು ಸ್ಟೇಷನ್ ಥ್ರೂ ಕೆಲಸ ಮಾಡೋದ್ರಿಂದ ನಾವು ಎಲ್ಲದಕ್ಕೂ ಬದ್ಧವಾಗಿರ್ಬೇಕು, ಸರಿನಾ ಅಣ್ಣ? ಇದನ್ನ ಮುಂಚೆನೆ ನಿಮ್ಗೆ ತಿಳಿಸಿರ್ತೀನಿ.
ಹೌದೌದು, ಸರಿ.
ನಿಮ್ಗೆ ಅಷ್ಟು ಇಷ್ಟ ಇದ್ರೆ ಮಾತ್ರ ನಾವು ಸೇರ್ಸ್ಕೊಂತೀವಿ. ನಿಮ್ಮನ್ನ ಬಲವಂತವಾಗಿ ಸೇರಿಸಿ ಇಲ್ಲಿ ಜೈಲ್ ತರ ಕೂಡ ಹಾಕಿ ನಿಮ್ಗೆ ಊಟ ಹಾಕೋ ಅಭ್ಯಾಸ ನಮ್ಗಿಲ್ಲ, ಅವಶ್ಯಕತೆನೂ ನಮ್ಗಿಲ್ಲ ಅದು, ಆಯ್ತಾ?
ಇಲ್ಲ ಇಲ್ಲ ಇಲ್ಲ.
ಇಲ್ಲಿ ಫ್ರೀಡಮ್ ಆಗಿರಬೇಕು, ನೆಮ್ಮದಿಗೋಸ್ಕರ ಬಂದಿರ್ತೀರಾ. ಆ ನೆಮ್ಮದಿ ನಿಮ್ಗೆ ಸಿಗೋ ತರ ಮಾಡೋದೇ ನಮ್ ಕೆಲಸ, ನಮ್ಮ ಯಜಮಾನರ ಕೆಲಸ, ಸರಿನಾ?
ಹ್ಞೂ
ಹಾ ಆಯ್ತು. ತುಂಬಾ ಟಯರ್ಡ್ ಆಗಿದ್ದೀರಾ ಅನ್ಸುತ್ತೆ.
ಅದೇ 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 ಹಿಂಗೆ ಹೇಳ್ತಾ ಇಲ್ವಾ ನಾವು, ಅದೇ ಏನಂದರೆ ಒಂದು ಎರಡು ತಿಂಗ್ಳಿಗೆ ಒಂದು ಸತಿ ಇಲ್ಲ ಮೂರು ತಿಂಗ್ಳಿಗೆ ಒಂದು ಸತಿ ನಾನು ಹೋಗ್ಬಿಟ್ಟು ಮತ್ತೆ ವಾಪಸ್ಸು ಒಂದೇ ಒಂದು ದಿನಕ್ಕೆ ಹಿಂದಕ್ಕೆ ತಿರ್ಗೋ ಬರ್ತಾ ಇರುತ್ತೆ.
ಹ್ಮ್
ಯಾಕಂದರೆ ಸ್ವಲ್ಪ ಸರ್ಕಾರದಿಂದ ನಮಗೆ ಹಣ ಬರುತ್ತೆ, ಅದೇನು ಅದು ನಮಗೆ.
ತರ್ಸ್ಕೊ, ಅದೆಲ್ಲ ಇಲ್ಲೇ ಬರೋ ತರ ಮಾಡೋಣ.
ಹ್ಞೂ ಹಾಂ ಆಯಿತು.
ನಿಮ್ಗೆ ಏನೇನ್ ಬರ್ಬೇಕು ಅದೆಲ್ಲ ಇಲ್ಲೇ ಸಿಗೋ ತರ ನಿಮ್ಗೆ.
ಹಾಂ, ಆ ಆ ಪ್ರೂಫ್ ಎಲ್ಲ ಮನೇಲೇ ಮನೇಲೇ ಇದೆ.
ಆಯ್ತು, ನಮ್ಮ ಹುಡುಗರನ್ನ ಜೊತೆಲಿ ಕಳಿಸ್ಕೊಡ್ತೀನಿ.
ಒಂದಿನ ಹೊರಗಡೆ ಹೋಗ್ತೀನಿ, ಹೋಗ್ಬಿಟ್ಟು ಅದೇನೇನು ಬೇಕೋ ಎಲ್ಲ ತೊಗೊಂಬಂದ್ಬಿಡ್ತೀನಿ ನಾನು.
ಆಯ್ತು, ನಮ್ಮ ಹುಡುಗರನ್ನ ಕಳಿಸ್ಕೊಡ್ತೀವಿ, ನಿಮ್ಗೆ ಹೆಲ್ಪ್ ಮಾಡ್ತೀವಿ.
ಹಾಂ ಆಯಿತು ಆಯಿತು, ಸರಿ
ನಮ್ಗೆ ಅದ್ರ ಅವಶ್ಯಕತೆ ಇಲ್ಲ. ಆ ದುಡ್ಡಿನ ಅವಶ್ಯಕತೆ ಆಗ್ಲಿ, ನಿಮ್ಮ ಪಿ ಎಫ್ ಆಗ್ಲಿ, ಯಾವ್ದು ಬಂದ್ರು ನಮ್ಗೆ ಅದ್ರ ಅವಶ್ಯಕತೆ ಇಲ್ಲ.
ಸರಿ ಸರಿ.
ಅದರಿಂದ ನೀವು ಬೇಕಾದ್ರೆ ಯಾವ್ದಾದ್ರು ಬಡ ಮಕ್ಕಳಿಗೆ ಸಹಾಯ ಮಾಡ್ಬೋದು, ಸರಿನಾ?
ಹ್ಞೂ
ಒಳ್ಳೇದಾಗ್ಲಿ ಯಜಮಾನ್ರೆ. ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡ್ತೀರಾ ಅಂತ ಅನ್ಕೊಂಡಿದೀನಿ. ಇವರ ಒಂದು ಕರುಣಾಜನಕ ಕಥೆಯನ್ನ ತಾವೆಲ್ಲ ಕೇಳಿಸ್ಕೊಂಡಿದ್ದೀರಾ. ಬಹಳ ನೋವಾಗುತ್ತೆ, ಬೇಜಾರಾಗುತ್ತೆ. ಆದ್ರೂ ಕೂಡ ನಮ್ಮ ಕೈಲಾದಷ್ಟು ಸೇವೆಯನ್ನ ನಿಸ್ವಾರ್ಥವಾಗಿ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ. ಒಳ್ಳೇದಾಗ್ಲಿ, ಇವ್ರಿಗೂ ಒಳ್ಳೇದಾಗ್ಲಿ. ಆ ಭಗವಂತ ಇಷ್ಟು ದಿನ ಕಷ್ಟವನ್ನ ತುಂಬಾ ಕೊಟ್ಟಿದ್ದಾನೆ, ನಿನ್ ಮುಂದಕ್ಕಾದ್ರೂ ಆತನಿಗೆ ಅವ್ರಿಗೆ ಸುಖವನ್ನ ಕೊಡ್ಲಿ, ಮನಸ್ಸಿಗೆ ನೆಮ್ಮದಿಯನ್ನ ಕೊಡ್ಲಿ ಅಂತ ಶ್ರೀ ಧರ್ಮಶನೇಶ್ವರ ಸ್ವಾಮಿಯವರಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಶನೇಶ್ವರ ಒಳ್ಳೇದ್ ಮಾಡ್ಲಿ. ನೀವು ಕೂಡ ಒಂದು ಆಶ್ರಮಕ್ಕೆ ಭೇಟಿ ಕೊಡಿ, ನಿಮ್ಮ ಕೈಲಾದಷ್ಟು ಸಪೋರ್ಟು, ಪ್ರೀತಿಯನ್ನ, ಆಶೀರ್ವಾದವನ್ನ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ. ಮೆಟ್ಲಿದೆ, ಮೆಟ್ಲು ಮೆಟ್ಲು. ಹಾ ಸೂಪರ್. ಇನ್ನೊಂದು ಇನ್ನೊಂದು ಸ್ಟೆಪ್. ಹಾ ಬನ್ನಿ. ಮೆಟ್ಲು ಮೆಟ್ಲು ಮತ್ತೆ ಮೂರು ಸ್ಟೆಪ್ ಇದೆ. ಒಂದು, ಎರಡು, ಮೂರು. ಈ ಮೂರು ಸ್ಟೆಪ್ ಹತ್ತಿ ಮ್ಯಾಲ ಬಂದ್ರೆ ಸ್ವರ್ಗ.
ಸ್ವರ್ಗನ
ಸ್ವರ್ಗ. ಹ್ಞೂ ಸರ್, ಭೂಮಿ ಮೇಲೆ ಸ್ವರ್ಗ ಇದೆ, ನಿಮಗೆ ಗೊತ್ತಿಲ್ವಾ?
ನಮಗೆ ಎಲ್ಲಿ ಹಣ ಸ್ವರ್ಗ ಎಲ್ಲ ನರಕನೇ ಅನುಭವಿಸ್ತಾ ಇದ್ದೀವಿ.
ಇಲ್ಲ, ಇವತ್ತಿಂದ ಸ್ವರ್ಗಕ್ಕೆ ಬಂದಿದ್ದೀರಾ ನೀವು.
ಹಾಂ
ನಿಮ್ಗೆ ಗೊತ್ತಿಲ್ಲದೆ ನೀವು ಸ್ವರ್ಗದ ಬಾಗ್ಲಿಗೆ ಬಂದಿದ್ದೀರಾ. ಬಾಗ್ಲು ಬಾಗ್ಲು, ಸ್ವರ್ಗದ ಬಾಗ್ಲು ಒಳಗೋಗ್ಬೇಕು. ನಿಧಾನಕ್ಕೆ ಎರಡು ಮೆಟ್ಲು ಇದಕ್ಕೆ, ಮೂರ್ ಮೆಟ್ಲು ಆದ್ಮೇಲೆ ಎರಡು ಮೆಟ್ಲು, ಶುಭ ಸಂಕೇತ. ಐದು ಮೆಟ್ಲಾಯ್ತು. ಐದು ಮೆಟ್ಲು ದಾಟಿ ಆಚೆ ಬಂದ್ಮೇಲೆ ನಿಮಗೆ ಸ್ವರ್ಗ ಪ್ರಾಪ್ತಿ ಆಗುತ್ತೆ. ನೋಡಿ, ಈ ಸ್ವರ್ಗದಲ್ಲಿ ಎಷ್ಟೊಂದ್ ಜನ ನೆಮ್ಮದಿಯಾಗಿ ಆಶ್ರಯ ಪಡ್ತಿದ್ದಾರೆ. ಕಾಣ್ತಾ ಇದೆಯಾ ನಿಮ್ಗೆ ಏನಾದ್ರು?
ಹ್ಞೂ ಹ್ಞೂ
ಒಳಗಣ್ಣಿಂದ ನೋಡಿ. ನಿಮ್ಗೆ ಹೊರಗಡೆ ದೇವ್ರು ಕಣ್ ಕೊಟ್ಟಿಲ್ಲ ಅಂದ್ರೆ ಒಳಗಡೆ ಒಳ್ಳೆ ಕಣ್ ಕೊಟ್ಟಿರ್ತಾನೆ. ಸೊ ಆ ಕಣ್ಣಿಂದ ನೋಡಿದಾಗ ಅಂತ ಈ ಜಗತ್ತೇ ನಿಮ್ಗೆ ಗೊತ್ತಾಗತ್ತೆ ಹೆಂಗಿದೆ ಅಂತ. ಎಲ್ರು ಒಂದ್ಸತಿ ಮಾತಾಡ್ಸಿ.
ನೋಡಿ ಸ್ವಾಮಿ, ಪರಮಾತ್ಮ ಹತ್ರ ಬಂದಿದ್ದೀನಲ್ವಾ.
ಅವ್ರಿಗೆ ಎರಡೂ ಕಣ್ಗಳಿಲ್ಲ. ಊಟ ಆಯ್ತಾ?
ಹಾಂ, ಚೆನ್ನಾಗಿದೆ.
ಎರಡು ಎರಡು ಕಣ್ಗಳಿಲ್ಲ ಅವ್ರಿಗೆ. ಈ ನೀವ್ ಎಲ್ಲಿದ್ದೀರಾ ಹೆಂಗಿದ್ದೀರಾ ಅನ್ನೋದನ್ನ ಅವ್ರು ನೋಡೇ ಇಲ್ಲ, ನೋಡಕ್ಕೂ ಆಗಲ್ಲ. ಎಲ್ರು ಚೆನ್ನಾಗಿದ್ದೀರಾ, ಯಾಕಂದ್ರೆ ಎಲ್ಲವನ್ನ ಕಳ್ಕೊಂಡ್ ಬಂದಿದ್ದಾರೆ, ನೆಮ್ಮದಿ ಪ್ರೀತಿ ಎಲ್ಲವನ್ನ ಕಳ್ಕೊಂಡ್ ಬಂದಿದ್ದಾರೆ. ಹಂಗಾಗಿ ಚೆನ್ನಾಗಿದ್ದೀರಾ ಅಂತ ಅಟ್ಲೀಸ್ಟ್ ಅವ್ರನ್ನ ಕೇಳಿ. ನೀವೇ ಸಂಬಂಧಿಕರು, ಬಂಧು
ಚೆನ್ನಾಗಿದ್ದೀರಾ? ಊಟ
ಹಾಂ,
ಬಳಗ ಎಲ್ಲ.
ಮಾಡಿದ್ರಾ?
ಚೆನ್ನಾಗಿದೆ. ನಾ ಮಾತಾಡೋಣ ಬಿಡಿ ಒಬ್ರು.
ಊಟ ಮಾಡಿದ್ರಾ?
ಹಾಂ, ಆಯಿತು.
ಹ್ಞೂ.
ಹ್ಮ್ ಬನ್ನಿ. ಬಾತ್ರೂಮ್ ಹತ್ರ ಇರ್ಬೇಕಲ್ವಾ ಅವ್ರಿಗೆ?
ಹೌದೌದು.
ಹೌದು. ಇಲ್ಲಿ ಯಾರಿದಾರಪ್ಪ?
ರಂಗಪ್ಪ ಹೊರಗಡೆ ಮಾಡ್ಕೊಂತಾರೆ, ಹೊರಗಡೆ ಮಾಡ್ಕೊಂತಾರೆ.
ರಂಗಪ್ಪ ಹೊರಗಡೆ ಮಲ್ಕಂತಾರೆ. ಇಲ್ಲಿ ಯಾರ್ಯಾರು ಇದ್ದಾರೆ? ಅಲ್ಲೇ ನೀನ್ ಆನಂದ್ ಅಲ್ಲಿ ಮಲಗ್ತಾ ಇದೆಯಲ್ಲ, ಪಕ್ಕದಲ್ಲಿ ಯಾರು?
ಪಕ್ಕದಲ್ಲಿ ಯಾರು?
ನೀವಾ? ಆನಂದ, ಒಂದ್ ಕೆಲಸ ಮಾಡು, ನೀನು ನೆಮ್ಮದಿಯಾಗಿ ಬನ್ನಿ. ಅಣ್ಣ, ನಿಮ್ಗೆ ಹತ್ರ ಆಗತ್ತಾ ಇಲ್ಲಿ ಬಾತ್ರೂಮ್ ತೋರ್ಸಿದ್ರೆ ಗೊತ್ತಾಗತ್ತಾ ಹೆಜ್ಜೆ?
ಹಾಂ, ಒಂದು ಸರಿ ಒಂದು ಸತಿ ನೋಡ್ಕೊಬಂದ್ರೆ ಆಮೇಲೆ.
ನಾನು ಇವಾಗ ತೋರಿಸ್ತೀನಿ.
ಹಾಂ.
ನೀನು ಒಂದ್ ಕೆಲಸ ಮಾಡು, ನೀನು ಮೇಲ್ಗಡೆ ಹೋಗ್ಬಿಡ್ತೀಯಾ? ಹಾ, ಇಲ್ಲ ಇಲ್ಲ ಮಲ್ಕಂತೀಯ? ಇಲ್ಲ ಅಲ್ವಾ ನೀನು? ಇಲ್ಲಿ ಮಲ್ಕಂತೀರಾ ನೀವು? ಹಾ, ಪಾಪ ಇವ್ರು ಎರಡು ಕಣ್ ಕಾಣಲ್ಲ, ಇಲ್ಲಿ ಮಲ್ಕೊಂತಾರೆ. ನೀನ್ ಆರಾಮಾಗಲ್ ರೆಸ್ಟ್ ತಗೋ. ಹಾ,
ದಾಸಣ್ಣಂಗೆ
ಅದು ಅಣ್ಣ ಕಾಣುತ್ತಾ?
ಹ್ಞೂ ಹ್ಞೂ
ಬೇಕಾದ್ರೆ ಹತ್ಕೊಂಡ್ಬಿಡ್ರಿ ಬೇಕಂದ್ರೆ.
ಹೊಸದ್ ಕೊಡ್ತೀನಿ ಬೇಕಾದ್ರೆ ಅವ್ರಿಗೆ ತೊಳಿ.
ಎಲ್ಲ ಕೇಳಿ ಹಿಂಗೆ ಬೇಕಾದ್ರೆ.
ಹಾಂ, ಹಿಂಗೆ ಸ್ಟ್ರೈಟ್ ಬಂದರೆ ಹಿಂಗೆ
ಹಾಂ
ಅವ್ರಿಗೆ ಕೊಟ್ಬಿಡ್ಲಾ?
ಯಾರು ಕೇಳಿ ಪಕ್ಕದಲ್ಲಿ ಹೆಲ್ಪ್ ಮಾಡ್ತಾರೆ.
ಹಾಂ
ಹ್ಞೂ ಸರಿ ಬಿಡ್ರಿ.
ಒಂದು ದಿನ ಎರಡು ದಿನ ಹಂಗೆ ಅಡ್ಜಸ್ಟ್ ಮಾಡ್ಕೋಬೇಕು.
ಹಾಂ, ಎರಡು ದಿನ ಅಡ್ಜಸ್ಟ್ ಆಗುತ್ತೆ.
ಅಣ್ಣ, ನಿಮಗೆ ಇಲ್ಲೆಲ್ಲ ವ್ಯವಸ್ಥೆ ಇದೆ, ಆಯ್ತಾ?
ಹ್ಞೂ, ಸರಿನಾ.
ಆರಾಮ ಮಲ್ಕೊಳ್ಳಿ.
ಅಣ್ಣ, ಕೆಳಗಡೆ ಮಲ್ಕೊಳ್ತಾರ ಇಲ್ವಾ?
ಕೆಳಗಡೆ ಮಲ್ಕೊಳ್ಳೋ ತರ ಇಲ್ಲ ಅಣ್ಣ ಇಲ್ಲಿ.
ಆರಾಮ್ ಮಲ್ಕೊಳ್ರಿ ಇದ್ರಲ್ಲಿ.
ಯಾಕಂದರೆ
ಏನೂ ಇಲ್ಲ,
ನನಗೆ ಅಭ್ಯಾಸ ಇಲ್ಲ,
ಬನ್ನಿ ತೋರ್
ಏನು ಅಡ್ಜಸ್ಟ್ ಆಗುತ್ತಾನ.
ಬನ್ನಿ. ಕೆಳಗಡೆ ಒಬ್ಬರನ್ನ ಮಲಗಿಸಿ ಕೆಳಗೆ ಮಲಗಿಸ್ಬಿಟ್ರೆ ಕಷ್ಟ ಆಗ್ಬಿಡ್ತದೆ, ಜಾಗ ಇಲ್ಲ.
ಕೆಳಗಡೆ ಮಲಗಿ ಅಭ್ಯಾಸ ಇತ್ತು ನಮಗೆ.
ನೂರಿಪ್ಪತ್ತು ಜನ ಇದಾರೆ ಇಲ್ಲಿ, ಎಲ್ಲಾರ್ನು ನೋಡ್ಬೇಕು ನಾನು. ಹಾ,
ಇಲ್ಲ, ಆಗಲ್ಲ.
ಅಲ್ಲ, ಇರೋದ್ರಲ್ಲಿ ಅಡ್ಜಸ್ಟ್ ಮಾಡ್ಬೇಕಣ್ಣ, ಜಾಗನೇ ಇಲ್ಲ.
ಈ ಥರ ಮೇಲ್ ಮಲಗಿ ಅಭ್ಯಾಸ ಇಲ್ಲ, ಕೆಳಗಡೆ ಮಲಗಿ ಅಭ್ಯಾಸ ಇತ್ತು.
ಹೌದಾ? ಈಗ ಸದ್ಯಕ್ಕೆ ಮಲ್ಕೊಳ್ಳಿ, ಇವತ್ತೊಂದ್ ರಾತ್ರಿ ಏನಾರು ವ್ಯವಸ್ಥೆ ಮಾಡುವ.
ಹ್ಞೂ ಹ್ಞೂ
ಹಾ, ಇಲ್ಲಿ ರೈಟ್ ಸೈಡ್ ಲೆಫ್ಟ್ ಸೈಡ್ ಅಲ್ಲಿ ನಿಮ್ಗೆ ಬಾತ್ರೂಮ್ ಇದೆ, ಆಯ್ತಾ?
ಹಾಂ, ನೋಡಿ ನೋಡಿದೆ ನೋಡಿದೆ.
ಇಲ್ಲಿಂದ ಕರೆಕ್ಟ್ ಆಗಿ ಐದ್ ಹೆಜ್ಜೆ.
ಸರಿ, ನಾ ಒಳ್ಳೇದು
ಗೊತ್ತಾಗ್ಲಿಲ್ಲ ಅಂದ್ರೆ ನಮ್ ರಾಜಣ್ಣ ಅಂತ ಇಲ್ಲಿ ನೋಡಿ, ಇಲ್ಲಿ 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 ಇಲ್ಲಿ.
ಬಿಡಿ, ಯಾರೋ ಆಯ್ತು. ಹಾಂ, ಯಾರೋ ಒಬ್ರು ಕರೀರಿ.
ರಾಜಣ್ಣ ಅಂತ ಕರೀರಿ ಸಾಕು, ಹೇಳ್ತಾರೆ.
ಹಾ, ಆಯ್ತಾ? ಅವ್ರನ್ನ ಕೇಳಿ ಅವ್ರು ಹೇಳ್ತಾರೆ. ಹಾ, ಮಲ್ಕೊಳ್ಳಿ ಯಜಮಾನ್ರೆ.
ಹಾಂ, ಒಳ್ಳೇದಣ್ಣ,
ಹಾ, ದೇವ್ರ ಒಳ್ಳೇದ್ ಮಾಡ್ಲಿ.
ಸಂತೋಷ.